ಈ ಪ್ರಾಣಿ ತನ್ನ ಬಾಯಿಯಿಂದಲೇ ಮರಿಗಳಿಗೆ ಜನ್ಮ ನೀಡುತ್ತದೆ. ಜಗತ್ತಿನಲ್ಲಿ ಇದೊಂದೇ ಪ್ರಾಣಿಗಿದೆ ಈ ವಿಶೇಷ ಶಕ್ತಿ. ಭೂಮಿ ಮೇಲಿನ ಪ್ರತಿಯೊಂದು ಜೀವಿಯೂ ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನ ಹೊಂದಿದೆ. ಕೆಲವು ಜೀವಿಗಳು ಮೊಟ್ಟೆ ಇಟ್ಟು ಮರಿ ಮಾಡುತ್ತವೆ, ಇನ್ನು ಕೆಲವು ಜೀವಿಗಳು ಜನ್ಮ ನೀಡುತ್ತವೆ. ಭೂಮಿಯ ಮೇಲೆ ಹಲವು ವಿಸ್ಮಯಗಳಿವೆ. ಕೋಟ್ಯಾನುಕೋಟಿ ಜೀವ ವೈವಿಧ್ಯತೆಗಳು, ಜೀವ ಪ್ರಭೇದಗಳು ಇಲ್ಲಿ ವಾಸಿಸುತ್ತಿವೆ. ಜೀವಿಗಳು ಸಹ ಬದಲಾಗುತ್ತಿರುವ ಪರಿಸರಕ್ಕೆ ಹೊಂದಿಕೊಂಡು ಜೀವನವನ್ನ ನಡೆಸುತ್ತಿದ್ದಾವೆ. ಈ ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯು ಒಂದೊಂದು ರೀತಿಯ ವಿಶೇಷ ಲಕ್ಷಣಗಳನ್ನ ಹೊಂದಿದೆ. ನಾವು ಪ್ರತಿದಿನ ಭೂಮಿಯ ಮೇಲೆ ಕಲಿಯಲು ಹೆಚ್ಚು ಇದೆ. ಬಹುಶಃ ನಮಗೆ ತಿಳಿದಿರದ ಅನೇಕ ವಿಚಿತ್ರ ಜೀವಿಗಳು ನಮ್ಮ ಸುತ್ತಲೂ ಇವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಕೆಲವೊಮ್ಮೆ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಪರದಾಡುವ ಸ್ಥಿತಿ ಉಂಟಾಗುವುದು ಉಂಟು. ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗತ್ತೆ. ಉದಾಹರಣೆಗೆ ಸರ್ಕಾರಿ ಉದ್ಯೋಗದ ಸಂದರ್ಶನದಲ್ಲಿ ಮೊಟ್ಟೆ ಇಡುವ ಮತ್ತು ಹಾಲುಣಿಸುವ ಜೀವಿ ಯಾವುದು ಎಂಬ ಪ್ರಶ್ನೆಯನ್ನ ಕೇಳಲಾಯಿತು. ಉದಾಹರಣೆಗೆ ಸರ್ಕಾರಿ ಉದ್ಯೋಗದ ಸಂದರ್ಶನದಲ್ಲಿ ಮೊಟ್ಟೆ ಇಡುವ ಮತ್ತು ಹಾಲುಣಿಸುವ ಜೀವಿ ಯಾವುದು ಎಂಬ ಪ್ರಶ್ನೆಯನ್ನ ಕೇಳಲಾಯಿತು. ನಮ್ಮಲ್ಲಿ ಹೆಚ್ಚಿನವರಿಗೆ ಇದಕ್ಕೆ ಉತ್ತರ ತಿಳಿದಿಲ್ಲದಿರಬಹುದು. ಇದು ಸರಿಯಾದ ಉತ್ತರ ಪ್ಲಾಟಿಪಸ್ ಆಗಿರುತ್ತೆ. ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನ ಹೊಂದಿದೆ. ಕೆಲವು ಜೀವಿಗಳು ಮೊಟ್ಟೆ ಇಟ್ಟು ಮರಿ ಮಾಡುತ್ತವೆ, ಕೆಲವು ಜೀವಿಗಳು ಜನ್ಮ ನೀಡುತ್ತವೆ. ಆದರೆ ಸ್ವಿಟ್ಜರ್ಲ್ಯಾಂಡ್ನ ಜ್ಯೂರಿಚ್ ವಿಶ್ವವಿದ್ಯಾಲಯದ ಪಿಎಚ್ಡಿ ವಿದ್ಯಾರ್ಥಿ ಗೇಬ್ರಿಯಲ್ ಜಾರ್ಜೆವಿಚ್ ಕೋಹೆನ್ ಜೀವಿಗಳು ಮೊಟ್ಟೆಯೊಳಗೆ ಇರುವಾಗಲೇ ಮಾತನಾಡಲು ಪ್ರಾರಂಭಿಸುತ್ತವೆ ಎಂಬ ಅಂಶವನ್ನ ಕಂಡುಹಿಡಿದಿದ್ದಾರೆ. ವನ್ಯಜೀವಿ ತಜ್ಞ ಸ್ವಪ್ನಿಲ್ ಕಟ್ಟಾಲ್ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಭಾರತದ ವಿವಿಧ ಕಾಡುಗಳಲ್ಲಿ ಕಾಡು ಪ್ರಾಣಿಗಳ ಬಗ್ಗೆ ಸಂಶೋಧನೆ ನಡೆಸುತ್ತಿದ್ದಾರೆ. ಅವರ ಜೀವಕ್ಕೆ ಹಲವು ಬಾರಿ ಬೆದರಿಕೆ ಸಹ ಹಾಕಲಾಗಿದೆ. ಆದರೆ ಅವರು ತಮ್ಮ ಸಂಶೋಧನೆಯನ್ನ ನಿಲ್ಲಿಸಲಿಲ್ಲ. ಅವರು ಸಾಮಾನ್ಯವಾಗಿ ಪ್ರಾಣಿ ತೊಳೆದಂತೆ ಕಾಣುತ್ತಾನೆ. ಎಲ್ಲ ಜೀವಿಗಳು ತಮ್ಮ ಕಿವಿಗಳಿಂದ ಶಬ್ದವನ್ನ ಗ್ರಹಿಸಿದರೆ ಹಾವುಗಳು ಮಾತ್ರ ತಮ್ಮ ನಾಲಿಗೆಯಿಂದ ಶಬ್ದವನ್ನ ಗ್ರಹಿಸುತ್ತವೆ ಅಂತ ನಿಮಗೆ ತಿಳಿದಿದೆ ಅಲ್ವಾ? ಬಾವಲಿಗಳು ಕಣ್ಣು ಮುಚ್ಚಿ ತಮ್ಮ ಸುತ್ತಲಿನ ಪರಿಸರವನ್ನ ಗ್ರಹಿಸಬಲ್ಲವು. ಅವು ತಮ್ಮ ಕಣ್ಣುಗಳನ್ನ ಮುಚ್ಚಿ ಹಾರಬಲ್ಲವು. ಯಾಕಂದ್ರೆ ಅವುಗಳು ಶಬ್ದ ಮಾಡುತ್ತವೆ ಮತ್ತು ತಮ್ಮ ಮುಂದೆ ಇರುವ ವಸ್ತುವಿನ ಮೇಲೆ ಪ್ರತಿಧ್ವನಿಸುವಿಕೆಯನ್ನ ಅನುಭವಿಸುತ್ತವೆ. ಇದು ಕತ್ತಲೆಯಲ್ಲಿರುವ ವಸ್ತುಗಳನ್ನು ಸಹ ಗ್ರಹಿಸಬಲ್ಲದು. ಬಾವಲಿಗಳು ಅವುಗಳ ಮುಂದೆ ಅಲ್ಟ್ರಾಸೌಂಡ್ ಮತ್ತು ಇಂದ್ರಿಯ ವಸ್ತುಗಳನ್ನು ಉತ್ಪಾದಿಸುತ್ತವೆ ಎಂದು ನಾವು ನಮ್ಮ ಬಾಲ್ಯದ ವಿಜ್ಞಾನ ಪುಸ್ತಕಗಳಲ್ಲಿ ಓದಿರಬಹುದು. ಜೇನುನೊಣಗಳು ಸೂರ್ಯನ ನೇರಳಾತೀತ ಕಿರಣಗಳನ್ನು ನೋಡುತ್ತವೆ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಈಗ ಆ ಪಟ್ಟಿಗೆ ಇನ್ನಷ್ಟು ಜಾತಿಗಳು ಸೇರ್ಪಡೆಯಾಗುತ್ತಿವೆ. ಬೆಕ್ಕುಗಳು, ನಾಯಿಗಳು, ಇಲಿಗಳು ಮತ್ತು ಬಾವಲಿಗಳಂತಹ ಪ್ರಾಣಿಗಳು ಸಹ ಯುವಿ ಕಿರಣಗಳನ್ನು ನೋಡುತ್ತವೆ ಅಂತ ಸಂಶೋಧನೆ ತಿಳಿಸಿದೆ. ಜಗತ್ತಿನಲ್ಲಿರುವ ಜೀವಿಗಳು ಮೊಟ್ಟೆ ಇಟ್ಟು ಮರಿ ಮಾಡುತ್ತವೆ ಅಥವಾ ಮರಿಗಳಿಗೆ ಜನ್ಮ ನೀಡುತ್ತವೆ ಎಂಬುದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಆದರೆ ಈ ಒಂದು ಜೀವಿ ಬಾಯಿಯ ಮೂಲಕ ಹುಟ್ಟುವ ಸಾಮರ್ಥ್ಯವಿರುವ ಜೀವಿ ಅಂತ ನಿಮಗೆ ತಿಳಿದಿದೆಯಾ? ಆ ಜೀವಿಗಳು ಹೆಚ್ಚಾಗಿ ನಮ್ಮ ಸುತ್ತಲೂ ಇರುತ್ತವೆ.
ಅವರು ಸಾಕಷ್ಟು ಶಬ್ದವನ್ನ ಮಾಡುತ್ತವೆ. ನೀವು ಅದು ಏನು, ಯಾವುದು ಎಂದು ತಿಳಿದಿದ್ದೀರಾ? ಅದು ಬೇರೆ ಯಾವುದೂ ಅಲ್ಲ, ಅದು ಒಂದು ತಳಿಯ ಕಪ್ಪೆ. ಅವು ತಮ್ಮ ಬಾಯಿಯಲ್ಲಿ ಮೊಟ್ಟೆಗಳಿಗೆ ಕಾವು ಕೊಡುತ್ತವೆ. ಮೊಟ್ಟೆಯೊಡೆಯುವ ಸಮಯದಲ್ಲಿ ಮೊಟ್ಟೆಗಳನ್ನ ನೀರಿನ ಮೇಲಿನ ಬಾಯಿಯ ಮೂಲಕ ಹೊರಹಾಕುತ್ತವೆ. ಗ್ಯಾಸ್ಟ್ರಿಕ್ ಬ್ರೂಡಿಂಗ್ ಕಪ್ಪೆ ಇದು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಮಧ್ಯದ ಭಾಗದಲ್ಲಿ ಅಳಿದು ಹೋಯಿತು. ಇದು ಕ್ವೀನ್ಸ್ ಲ್ಯಾಂಡ್, ಆಸ್ಟ್ರೇಲಿಯಾದ ಒಂದು ಸಣ್ಣ ಭಾಗದಲ್ಲಿ ಕಾಣಿಸಿಕೊಂಡಿದ್ದ ಕಪ್ಪೆಯ ತಳಿಯಾಗಿದೆ ಮತ್ತು ಇದು ತುಂಬಾ ಆಸಕ್ತಿದಾಯಕವಾಗಲು ಕಾರಣವೆಂದರೆ ಅದು ತನ್ನ ಬಾಯಿಯ ಮೂಲಕ ಜನ್ಮ ನೀಡಿತು. ಗ್ಯಾಸ್ಟ್ರಿಕ್ ಬ್ರೂಡಿಂಗ್ ಕಪ್ಪೆ ತನ್ನ ಬಾಯಿಯ ಮೂಲಕ ಜನ್ಮ ನೀಡುವ ಏಕೈಕ ಕಪ್ಪೆಯಾಗಿದೆ.